ಹಲೋ.
ಎಬಸ್ ಎಬಸ.
Check, hello.
ಮತ್ತೆ ಅಬ್ಸಾಕ ನಿಂತ್ ನೋಡು. ಜಗತ್ತಿಗೇನು ಹತ್ತೈತಿ, ನಿನಗೇನು ಹತ್ತೈತಿ ನೋಡು. 12 ಆತು, ಎಬಸ್ ಎಬಸ್ ಆತು.
ಎಬಸ್ ಎಬಸ.
ಅಲ್ಲ, ಆರಾಮ ಹುಡುಗರ? ಹಲೋ ಹಲೋ ಹಲೋ, ಎಲ್ಲಿ ಕುರ್ಚಿ ಎಲ್ಲಿ ಮಮ್ಮ? ಎಲ್ಲಿ ಮಕ್ಕೋರ ಇವನು? ನೀ ಆರಾಮ್ ಗಚ್ಕೊಂಡ್ರಿ ಸೌಂಡ್ ಬಾಕ್ಸ್ ಅದು ಹಿಂದೆ ನೋಡಟ. ಡುಬಿನ್ಯಾಗ ಬಿದ್ದು ಅಂದ್ರೆ ಹರೆ ವಯಸ್ಸಿನಾಗ ಮತ್ತೆ ಹಿಂಗಾಗೋದಕ್ಕೆ ಎಲ್ಲಿ ಹುಸಾಬ್ರಿ ನೋಡ್ಕೋತೀರ ಇಲ್ಲಿ ಕೊಡ್ರಿ. ಆರಾಮ. ಏ ಎಣ್ಣೆ ಮೇಲೆ ಎಣ್ಣೆ ಎಲ್ಲಿ ಗಪ್ಪ. ಏ ಬರ್ಡೇ ಕಾರ್ಯಕ್ರಮ ಐತಿ, ಹೆಣ್ಮಕ್ಳದು ಒಂದಾರ ನೆಲ್ಲ ಮಾಮ ಎಲ್ಲಿ ಒದ್ರಾತಿ? ಹಂಗ ಆಟ ಹುರುಪ್ಲೆ ಹೋದ್ರಲ್ಲ ಹುಡುಗಿಯರ ದನಿ ಒಳಗೆ ಹಿಂಗ್ಯಾಕ ಬರ್ಸ್ಲೆ ಹೋದ್ರ ಆಟ. ಹಾ, ಹಂಗ ಹೋದ್ರ ಆಟ ಆಟ ಮಾತ್ರ ಲೈಟ್ ಕಡಿಮೆ ಮಾಡಿ ಏನ್ ಕಾಣ್ವಾತ್ ನೀ ಹೇಳ. ಹಾ, ಬಿಡು ಬಿಡು. ಏ ನಿಲ್ಲ, ಏನ್ ಹಿಂಗ್ಯಾಕೆ ಹೋಯ್ತು ಹುಡುಗಿಯರ ಗತಿ ಹೋದ್ರತ್ತಿ? ನಿಲ್ಲ ಆಟ ಬೈನ ಇಲ್ಲ. ಆರಾಮ ಅವ್ರ? ನೀವು ಅಟ್ಟನ ಇಲ್ಲೇ ಬುಕ್ ಮಾಡಿರು. ಹಾ, ಬಾಲ್ಕನಿ ಡ್ಯಾನ್ಸರ್ ನೋಡ್ಕೋತ ಮುಂದಿನ ಲಗ ಹೋಗಿದಿ. ಇನ್ನ ಹೋಗೋದು ಆಗೋದು ಇರ್ತೈತಿ. ಇವ್ರೇನ್ ಪೇಮೆಂಟ್ ತೊಂದ್ ಮನಿ ಹೋಗ್ಕಾರ. ನಿಂದ ಏನ್ ಇನ್ನ ಭಾಳ ಐತಿ ಜೀವನ. ಹಾ, ಏ ಲೈಟಿಗೆ ಮಿಂಚಾತಾರೇನು ಬಾಯಿಗಳ ಬರಬ್ಬರ. ಹಾ, ಮೊಬೈಲ್ ಜೂಮ್ ಹಾಕ್, ಜೂಮ್ ಹಾಕ. ಹಾ, ಇಬ್ರಿಗೆ ಜೂಮ್ ಹಾಕ. ಮೂಗೆಲ್ಲ ಕಾಣ್ಬೇಕು ನೋಡ ಹಂಗ ಹಾಕವ್ನ ಅವ್ನು ಜೂಮ್. ಏ ಒಳ್ಳೆ ಬರಿಗೇಟ್ ಹೇಳೋ ಮೊಮ್ಮಗೋರ್ರ, ನಿಮಗೇನು ಹೇಳಂಗಿಲ್ಲ. ಎಲ್ಲೆಲ್ಲಿ ಕುಂಡ್ರ ಒಟ್ಟ ಕಾರ್ಯಕ್ರಮ ಮಟ್ಟ ಎಲ್ಲಾರು ಹೋಗ್ಯಾರ ಮತ್ತ. ಯಾಕಂದ್ರೆ ವಿಶೇಷ ಬರ್ಡೇ ಕಾರ್ಯಕ್ರಮ ನಾವು ಬರೋದಕ್ಕೆ ಭಾಳ ಕಡಿಮೆ. ಎಲ್ಲಿದೆಪ್ಪ ಸಾತ್ವಿಕ್ ಮಕ್ಕೊಂಡು ಬಾರ ಅಪ್ಪ, ನೀನ್ ಸಂಬಂಧ ಬಂದ್ರ ಬಾ. ಅಲ್ಲ ಏ ಒಂದ್ ಏ ಬಾಯಿಗಳ ಅವನ ಜಗ್ರತ ಪೇಮೆಂಟ್ ಕೊಟ್ಟಾನವ. ಒತ್ತಗೋರ್ ಒಂದ್ ಎರಡು ಪಪ್ಪಿ ಕೊಡ್ರಿ ಅವಂಗ. ಏ ತೋ ತೋ ಬೈ, ನೀ ಏನ್ ನಿನಗೇನ್ ಹೇಳುದ? ಏ ಮಾಲಕವ. ಹಾ, ನಿಲ್ಲ ಅಟ ಹುರುಪ್ಲೆ ಕೈ ಮಾಡ ಎಲ್ಲರಿಗೂ ಅಟ ಕೈ ಮಾಡ. ಹೌದು ಇದು ಹಾ, ಇಕ್ಕಿಗೆ ಪೇಮೆಂಟ್ ಲಗೋಡ್ ಕೊಡ. ಪಪ್ಪಿ ಕೊಟ್ಲ ನಿನಗ, ನಾಚಬೇಡ. ಅಲ್ಲೋ ಬೈಕ್ ಬಂದ ನೋಡ, ಅಕ್ಕಿ ಬಗಲಾಗಟ್ ಹೋಗ.
ಅಲ್ಲ, ನೀ ಕರೆದ್ರ ಬರ್ಲಿಲ್ಲವ, ನಾವು ಕರೆದ ತಕ್ಷಣ ಬಂದ. ಇಷ್ಟ ಗಂಡಸರ್ಗೂ ಹಿಂಗಸರ್ಗೂ ಇರೋ ವ್ಯತ್ಯಾಸ.
ಅದನ್ನ ತಿಳ್ಕೊಂಡ ಕರ್ದ ನಮ್ ಗಂಡಸರ ಪರಿಸ್ಥಿತಿ ನಾವ ಕರ್ತ ಅರ್ಥ ಮಾಡ್ಕೋಬೇಕಲ್ಲ ಮತ್ತ. ಹಾ, ಒತ್ಕೋ ಅವನ ಮಾಲಕವ. ಹೌದು ಇಲ್ಲಿ.
ಅದ ರಾಜು ಅಣ್ಣ, ಗಣಸರಿಗೆ ಹೆಂಗಸರಿಗೆ ಇರೋ ವ್ಯತ್ಯಾಸ ಅಲ್ಲದ, ಗಣಸರಿಗೆ ಮತ್ತು ಹುಡುಗಿಯರಿಗೆ ಇರೋ ಸಂಬಂಧ ಅದು.
ಅಟ್ಯಾಚ್ಮೆಂಟ್ ಅದ. ಈಗ ಬಡ್ಡೆ ಬರೋಬರ ಆತಿಲ್ಲಪ್ಪ.
ಎಷ್ಟಿದ್ರು ಅವ ನಮ್ಮ ತಮ್ಮನ, ನಮ್ಮ ಅಕ್ಕನ ಮಗ ಅವ.
ಕಾರ್ಯಕ್ರಮ ಮುಗಿದ್ಬೇಕು, ಫೋನ್ ಎಬ್ಸಿ ಇವರು ಸ್ವಿಚ್ ಆಫ್ ಹಾಕಿ ಬಿಡತ್ತೇಳಿ ನಿಮ್ಮ ಅಪ್ಪಾರ್ ಗಟ್ಟ ಫೋನ ಬಸ್ಬಾಡತ್ತಾಳ ಅವನ ಇರ್ಬಾ ಅಪ್ಪ. ಶಾನ್ಯ ಇದೆಯಾ ನಕ್ಕಿ ನೋಡು. ಹಾ, ಇಲ್ಲಿ ಬಡ್ಡೆ ಐತ್ರಿ ಹುಲಿಂದ. ಎಷ್ಟನೇ ವರ್ಷ ಅಪ್ಪ? 7ನೇ ವರ್ಷ. ಎಲ್ಲ ನೀನು ಮುಂದಿನ ಎಲ್ಲ ಲೀಗಲ್ ಕೆಲಸಗಳೆಲ್ಲ ಎಲ್ಲ ದೇವ್ರ ಈಡೇರಿಸ್ಲಿ. ಹಾ, ಮೊಬೈಲ್ ಯೂಸ್ ಮಾಡ್ತಿ? ಹಾ, ಮಾಡಬೇಡ ಯಪ್ಪ, ಭಾಳ ಸುಮಾರು ಐತಿ ಮೊಬೈಲ. 10th second year ಆಗೋ ತನಕ ಸುಮ್ಮಿರು ಅಟ. ಈಗ ಮೊಬೈಲ್ ಅದು ಕೊಡ್ಬೇಡ, ಹಿಡಿಬೇಡ ಅಪ್ಪ ನೀ. ಅವ್ರ ಮಾಮ ಇಲ್ಲ ನಾನು, ನೀ ಒಳ್ಳೆ ಬರ್ಗೆಟ್ ಹೇಳಣ. ನಿನ್ನ ಕಡೆ ಎರಡು ಮೊಬೈಲ ಅವಂಗೊಂದು ಕೊಟ್ಟೇನ? ಇಲ್ಲ ಹೋಗಿ ಬನ್ನಿ, ನಾನು ಇಬ್ರು ಕೂಡ ಆಮೇಲೆ ಸಪ್ರೇಟ್ ಮಾತಾಡ್ನು. ಹಾಂ, ಕುಂಡ್ರ ಇಲ್ಲ ಗೈಚಿ ಅಲ್ಲಿ ಅವ್ರ ಬಗಲ ಹೋಗಿ ನೀವು ಹೊತ್ತು ನಡ್ಕೊಂಡ್ರಕ್ಕೆ ಬಾರ. ಎಲ್ಲಿ ಆಗತ್ತಾನವ? ಎಲ್ಲಿ ಬರ್ಡೇ ಕಾರ್ಯಕ್ರಮ ನಾವು ವಿಶೇಷವಾಗಿ, ಯಾಕಂದ್ರೆ ನಾವು ಜಾತ್ರೆ ಕಾರ್ಯಕ್ರಮ ನೆಲ್ಲ ಆಯಾ ಮಾಮ ನೆಲ್ಲ ಆಟ ಮಾತಾಡ್ತೀನಿ. ಹಾಂ, ಸೊ ಎಲ್ಲ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಬೇಡ, ಹಾಂ ಬೇಡ ಅನ್ನತ್ತಾನ. ಅಲ್ಲಿ ಕರೆಂಟ್ ಪರೆಂಟ್ ಮುಟ್ಟಿ ಬೆಳಿ
ಅವತಾರ ಈಗಿನ ಸಂಚಾರಿ ದೇವರ.
ಒಂದ್ ಎರಡು ಮಾತು ಹೇಳ ನಿನ್ನ ಬಗ್ಗೆ. ಬೇಡಲ್ಲ, ಸುಮ್ಮ ಇರಂಗಾರ. 3 ಮೊಬೈಲ್ ಚಾಲು ಅದಾವು, ಬಾಯ್ ಸುದ್ದಿಲ್ಲ. ಇನ್ ನಡಕ್ ಏನಾರ ಬಾಯ್ಸಿದ್ರೆ ಅತನ ಮ್ಯಾಲ ಸಾಹಿತ್ಯ ಬರ್ದು ನಿನ್ನ ಮ್ಯಾಲ ಹಾಡ್ತಾನ. ಇಲ್ಲ, ನಮ್ಮ ಮಾವ ಹಂಗೇನಿಲ್ಲ, ನಡಕ್ ನಡಕ್ ಅವಂದು ಒಟ್ ಏ ಮತ್ತೆ ಅಬಸ. ಸೊ ಅಕ್ಕಾರ ಆರಾಮ್ರಿ? ಎಲ್ಲಿ ಎಲ್ಲಿ ಅದಾರ ಅಕ್ಕಗಳು? ಎಲ್ಲಿ ಎಲ್ಲಿದ್ರಿ ಯಾವಾಗ ಅವ್ರಿ? ಚಿಗವ್ ಆರಾಮ? ನೀವು ಒಳ್ಳೆ ಗಚ್ಚಿ ಮೂಲ್ಯಾಕ ಕೂತ್ರಿ. ಹಾ, ಕುಂಡ್ರಿ, ಕಾರ್ಯಕ್ರಮ ಮುಗಿ ಮಟ್ಟ ಕುಂಡ್ರಿ. ಇನ್ನೊಂದು ತಾಸು ಚಾಲು ಆಗೈತಿ ಕಾರ್ಯಕ್ರಮ. ಇನ್ನೂ ಬಸವನ ಯಾವ್ದು ಹಾಡಿಲ್ಲ ಆಮಲ್ಲ, ನೀ ಹಾಡಿಲ್ಲ? ಎಲ್ಲಾರ್ದು ಒಂದು ರೌಂಡ್ ಆಗಿತ್ತೇನ? ಹಿಂಗಾತು. ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ ಮಮ್ಮ ಗೋರ್ಯ. ಈ ಡ್ಯಾನ್ಸರ್ ಬಂದು ಹಾಳು ಜಪ್ಪಕ್ ಜಪ್ಪಕ. ಏನ್ ತಿಳಿತ ಜಪ್ಪಕ್ ಜಪ್ಪಕ್ ಏನ್ ತಿಳಿತ ಹಾಡ? ಹಾ, ಏ ನೋಡ್ರಿ ಅಕ್ಕಗೋರಿ, ಏನ್ ಹಾಡುಗಳು ಯಾರಿಗೂ ಏನ್ ತಿಳಿ ಜಪ್ಪಕ್ ಜಪ್ಪಕ್ ಅಂತ ಏನ್ ಅರ್ಥ ಏನು? ಹಾ, ಏನ್ ಆ ಡ್ಯಾನ್ಸ್ಗಳು ಮಾಡ್ತಾರ ನೋಡ್ಬೇಕ ಅನಾಹುತ್.
ಹಾ, ಏ ಏ ಏ ಎಲ್ಲಿ ಹೋಗಿ ಬಂದ ಮನುಷ್ಯ ಗೊತ್ತಾಗೋಲ್ಲ. ಎಲ್ಲ ಅವ್ರ ಏನೇ ಅವ್ ಹಾಡು ಅಂತಾವ, ಡ್ಯಾನ್ಸು ಅಂತಾವ, ಏನ್ ಕೇನಾರ ಬರತ್ತಾವ ತಂಡ್ಯಾಗ ಏನ್ ಲೊಕ ಹೊಡಿತು ಏನ್ ಗೊತ್ತಾಗೋಲ್ಲ. ಮನುಷ್ಯಾಗ ಜಗತ್ತು ಬೇರೆ ಬೇರೆ ನಡೆದೈತಿ. ಸೊ ಈ ನಮ್ಮ ಹುಟ್ಟುಹಬ್ಬಕ್ಕೆ ನಮ್ಗೆ ಎಲ್ಲರೂ ಕಲಾವಿದ್ರು ಕರೆಸಂತ ಎಲ್ಲರಿಗೂ ತುಂಬಾ ಧನ್ಯವಾದಗಳು ರೀ. ಇನ್ನೂ 2-3 ತಾಸು ಕಾರ್ಯಕ್ರಮ ಇರ್ತೈತಿ. ಡ್ಯಾನ್ಸ, ಜಾನಪದ, ಅವ ಇವ ವಿಶೇಷವಾಗಿ ನಾವು ಈ ವೇದಿಕೆ ಮೇಲೆ ಫಸ್ಟ್ ಟೈಮ್ ಈಗ ಮಾತು ಹೇಳ್ತೀನಿ ಅಂದ್ರೆ ಎಲ್ಲ ದೊಡ್ಡ ದೊಡ್ಡವ್ರಿಗೆ ಮಾತಾಡಕ್ ನನಗೆ ಮಜಾ ಬರ್ತೈತಿ. ಸಣ್ಣ ಹುಡುಗರು ಏನ್ ಅನ್ನಂಗಿಲ್ಲ, ಇವ್ರು ಏನಾರ ಅಂದ್ರೆ ಏನಾರ ಅಂತಾರ, ಅಸಹ್ಯ ತಗದವು ಇಲ್ಲ. ಭಾಳ ಸಲ ಅನ್ಸ್ಕೊಂಡೆ ನಾ ಒಂದು ಕಾರ್ಯಕ್ರಮಕ್ಕೆ ಹೋಗಿನಿ, ಮುಂದೆ ಹುಡುಗಿ ಹಿಂಗ ನೋಡತ್ತಿದ್ದ, ಆರಾಮ ಏನಿ ನೀ ಏನ್ ಕೇಳ್ತಿ ಅಂತ ನಾವು. ಅಯ್ಯಪ್ಪ, ನಾ ಏನ್ ಆರಾಮ ಐತಿಲ್ಲ ಅಟ್ಟ ಕೇಳಿ, ನೀ ಏನ್ ಕೇಳ್ತ? ಹೆಂಗ್ ಹುಡುಗರಿಗೆ ಮಾತಾಡಕ್ ಅಂಜಿಕೆ ಬರ್ತೈತಿ. ಅದು ನಮ್ಮ ಉತ್ತರ ಕರ್ನಾಟಕ ಹುಡುಗರ, ಅದು ವಿಶೇಷವಾಗಿ ಕನ್ನಡ ಸೈಡ್ ಹುಡುಗರಿಗೆ ಏನು ಅನ್ನಂಗಿಲ್ಲ. ಅಲ್ಲೇ ಅಲ್ಲೇ ಬಹುಮಾನ ವಾಪಸ್ ಅಂದ ಬಿಡ್ತಾರ ಅವ್ರು. ಹಾ, ಏನು ಅನ್ಸ್ಕೊರಂಗಿಲ್ಲ. ಅದು ಮತ್ತೆ ಡೈರೆಕ್ಟ್ ಏನಂದ್ರೆ ಏನು ಪದ ಬಳಸ್ತಾರಂದ್ರೆ ನೀವು, ನಾ ಅದಕ್ಕೊಂದು ಹೇಳ್ಬಿಡ್ತೀನಿ. ನಾ ಹಿಂಗ ಒಂದು ಜಾತ್ರೆ ಕಾರ್ಯಕ್ರಮಕ್ಕೆ ಹೋಗಿನಿ, ದೊಡ್ಡ ಕಾರ್ಯಕ್ರಮ ಜಾತ್ರೆ ಇತ್ತು. ಗುಟ್ಕಾ ತಿನ್ನೋ ಚಟ ನನಗ, ಚಂಡ್ ಹೊರಗೆ ಹಾಕಿನಿ ಕಾರ್ದಾಗ ಏಟ ಇದ್ದವ್. ಏ ಲಪ್ಪಂಗ್ ಸುಳಿ ಮಗ ಬಂದ ಬರ್ರಿ. ಹಾ, ಏ ಊರಿಗೆ ಹೋದ ಪೆಟ್ಟಿಗೆ ಸುಳಿ ಮಗ. ಹಾ, ಸೊ ಹಿಂಗೆಲ್ಲ ನಮ್ಮ ಕಡೆ ಹುಡುಗರು, ಅದಕ್ಕೆ ನಾ ಜಾಸ್ತಿ ಮಾತಾಡಂಗಿಲ್ಲ, ಸುಮ್ಮ ಮಟ್ಟ ಮಸ್ಕಿರಿ ಮಾಡ್ತಾನೋ. ಲಪಂಗ ರಾಜ ತಂಡದ ಒಂದು ಸ್ಕಿಟ್ ಇರ್ತೈತಿ. ಇನ್ನು ಏನೇನೋ ಡೈಲಾಗ್ಗಳು ಅಲ್ಲಿ ಬಂದು ಬಂದು ಏನೋ ಕೇಳಿ ಹುಡುಗರ ನೀವು ಊಟ ಕೂತಾಗ ಏ ಹಾ ಎಣ್ಣೆ ಮೇಲೆ ಎಣ್ಣೆ ನಾಲ್ಕ ನಾಲ್ಕ ಎಂಟ ಗೊತ್ತಿಲ್ಲ ನೋಡಪ್ಪ, ಜಗತ್ತು ಮನಿಗೆ ಗೊತ್ತಿಲ್ಲ ನಾಲ್ಕ ನಾಲ್ಕ ಎಂಟತ್ತಿ. ಅವೆಲ್ಲ ಡೈಲಾಗ್ ಅಲ್ಲೇ ಹೇಳಿ ಅಲ್ಲೇ ಬಿಟ್ಟಿರ್ತಾನು. ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ ನೋಡಿ, ಇನ್ನೂ ಹೊಸ ಹೊಸ ವಿಡಿಯೋಗಳು ಬರತ್ತಾವ. ಇನ್ನು ಮುಂದಿನ 3-4 ಪಾರ್ಟ್ ಭಾಳ ಗಿಚ್ಚಿ ಬರ್ತಾವ, ಫೈಟಿಂಗ್ ಗೀಟಿಂಗ್ ಆಡುವುದಾವ ಅದ್ರಾಗ. ಅದ್ರಾಗು ನಿಮ್ಮ ಸಂಬಂಧ ಚಲೋ ಚಲೋ ಡೈಲಾಗ್ ಇಟ್ಟುನು. ಸೊ ಡೈಲಾಗ್ ಆತು, ಯಾವ್ದಾರ ಒಂದು ಕೆಲವೊಂದು ಜಾನಪದ ಸಾಹಿತ್ಯಗಳಾತು ಬಿರ್ಸಿರ್ತಾವ, ಅಲ್ಲೇ ಕೇಳಿ ಅಲ್ಲೇ ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ, ಜಗಳಕ್ಕೆ ಮೂಲ ಆಗಿ ಬಿಡ್ತಾವ. ಇಲ್ಲ ಹಾಕ ನಮ್ಮ ಕಡೆ ಆಗ್ಯಾವ ಭಾಳ. ಸೊ ಇದ ಕಾರ್ಯಕ್ರಮ ಭಾಳ ಐತಿ. RCB part 1 part 2 ಎಲ್ಲ ವಿಡಿಯೋಗಳು ಯೂಟ್ಯೂಬ್ದಾಗ ನೋಡಿರ್ಬೇಕು ನೀವು. ಹಾ, 2.5 3-3 ಮಿಲಿಯನ್ ಅದು 40-40 ನಿಮಿಷದ ವಿಡಿಯೋ. ಎಷ್ಟು ಪೇಷನ್ಸ್ ಇರ್ತೈತೆ ನಾನು ನಿನ್ನ ವಿಡಿಯೋ ನೋಡಕ್ಕಂತ ಇಷ್ಟು ಮೇಲೆ ಗೊತ್ತಾಗಿ ಬಿಡ್ತೈತಿ. ಅದ್ರಾಗ ಒಂದು ನಿಲ್ಲ ಮಾಮ ನಿಲ್ಲ, ಹೋಗುನ್ ಇಬ್ರು ಎಲ್ಲಾರ ದಂಡಿಗೆ. ಸೊ ಅದ್ರಾಗ ಒಂದು 4 ಲೈನ್ ಬರ್ತೀನಿ, ಹರಿದೈತೆ ಪ್ಯಾಂಟ್ ಅಂತೇಳಿ. ಹಾ, ಹಾಡ್ತೀನಿ ಗಪ್ಪ, ನೀ ಹೇಳ್ರಿ ಹಾಡೇ ಬಿಡ್ತೀನಿ ಗಪ್ಪ. ಹಾ, ದಡಲ್ ಪಡಲ್ ಬಂದಲ್ ನೋಡು, ದಡಲ್ ಪಡಲ್. ಹಾ, ತಂಡಿ ಭಾಳ ಅದೈತಿ, ಚಾ ಕೊಡ್ರಿ ಈಕಿಗೆ, ಚಾ ತರ್ಸ. ಎಪ್ಸ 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 ಅನ್ನೋದಲ್ಲ, ಚಾ ತರ್ಸ. ಹಾ, ಚಾಲು.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕೋಗೋ ಕಕ ಕರ್ದಂಟ ಬಿಟ್ಟಿದಿ ದಾಡಿ ಹಿಡಸಿದಿ ರಾಡಿ ಇನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ.
ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಲೆಕ್ಕಲ್ ಮರಿ.
ಎಲ್ಲಾರು ಗುಟ್ಕಾ ತಿನ್ನೋದು ಓಕೆ, ಅವರೆಲ್ಲ ದೊಡ್ಡೋರು. ನೀ ಏನ್ ಗುಟ್ಕಾ ತಿಂತಿ? ಸಾಲಿಗೆ ಹೋಗ್ ಮೊದ್ಲು. ಅವ್ನ್ ಗುಟ್ಕಾ ತಿಂತೇನ.
ಅವ್ ಚಲೋ ಮೂಡ್ನ್ಯಾಗ ಅದ, ಇನ್ನೊಂದ್ಸಲ ಹೇಳಿ ಗುಡ್ಗ ತಿನ್ನ ಮಕ್ಕದ ಮ್ಯಾಗ ಉಳಿತಾನ ನೋಡಿ ನಿನಗ ಅವ. ನಾ ಮುಳುಗೋದ್ ಕೇಳಂಗಿಲ್ಲ.
ಹಂಗೇನಿಲ್ಲ, ನನ್ನ ತಮ್ಮ ಅವ.
ಹಾ.
ಆ ಬುದ್ಧಿ ಹೇಳತ್ತೀನಿ.
ಬಾರಿಯ ಮತ್ ನೀನು.
ಆಮೇಲೆ ಅನ್ನಿಲ್ಲ. ಸೊ
ರಜನಾ ಹೋಗ್ಲಿ,
ಊಟ ಮಾಡ್ಕೊಂಡ್ ಹೋಗಿ ತಿಳಿ.
ಊಟ ಮಾಡ್ಕೊಂಡ್ ಬಂದೆ.
ಸೊ ನಿಮ್ ಸಂಬಂಧ ಒಂದು ಡೋಯಟ್ ಜಾನಪದ ಹಾಡ ಹಾಡಿ ಬಿಡ್ತನು.
ಚಾ ಕುಡಿತೀರೇನ್ರಿ?
ಆಡ್ಲೆ ಆಡ್ಲೆ ಕಾಕ, ಕೈ ಬಿಡಬ್ಯಾಡ ಕೈ ಬಿಡಬ್ಯಾಡ.
ಚಾ ಕುಡಿತೀರೇನ್ರಿ?
ಆಮೇಲೆ ಒಂದೇ ನಿಮಿಷ, ಇನ್ನೊಬ್ಬ ನಮ್ಮ ಹುಲಿನ ಬಗ್ಗೆ ಹೇಳುದ್ ಬಿಟ್ನಿ. ನಿನ್ನೆ ಗೋವಾಕ್ ಹೋಗಿ ಬಂದಾನು, ಮೈ ಎಲ್ಲ ಸಡ್ಲಾಗೈತಿ, ಮಸಾಜ್ ಪಸಾಜ ಇಲ್ಲ ಕರೆ ನನ್ನ ಮ್ಯಾಲ ಹಾನಿ ಮಾಡಿ ಹೇಳ.
ರಾಜ, ಮುತ್ತು ಅಣ್ಣ ಗೋವಾಕ್ ಹೋಗಿದ್ಕ ಅಕ್ಕ ಏನೋ ಅವನಿಗ ಡಿವೋರ್ಸ್ ಕೊಡಕ್ ನಿಂತಾಳಂತ.
ಏ ಎಲ್ದಾರ ಮನಿ ಮುರಿದೆ ನೀನ್ ಅವನು ಹಂಗೇನಿಲ್ಲ ತಗೋ, ಮಸ್ಕಿರಿ ಮಾಡ್ಯಾನವ.
ಅವನ ಅಂತಾನ. ಅಲ್ಲಿ ಹೋಗಿ ಫಾರಿನರ್ಸ್ ಜೊತೆ ಎಲ್ಲ ಫೋಟೋ ತಕೊಂಡನ ಅಕ್ಕ ನೋಡ್ಯಾಳಂತ.
ಏ ಉಸುಕಿನಾಗ ಡಬ್ ಬಿದ್ದಿದೆ ಎಲ್ಲಲ್ಲ, ಆಯ್ತು ಚಲೋ ಆತು.
ಹಾ,
ಚಾ ಕುಡಿತೀರೇನ್ರಿ?
ತರಿಸ್ರಿ.